ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಇವತ್ತು ನಿಮಗೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಉಪಯುಕ್ತವಾಗುವಂತಹ ಒಂದು ಪ್ರಾಡಕ್ಟ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ಬಂದು ಯಾವುದೇ ರೀತಿಯಾದಂತಹ ಪೇಯ್ಡ್ ಪ್ರಮೋಷನ್ ಅಲ್ಲ, ದುಡ್ಡು ತಗೊಂಡು ಮಾಡ್ತಾ ಇರೋಂತಹ ಪ್ರಮೋಷನ್ ಅಲ್ಲ, ಉಚಿತವಾಗಿ ಮಾಡ್ತಾ ಇರುವಂತಹ ಪ್ರಮೋಷನ್ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಯೂಸ್ ಆಗುತ್ತೆ. ಇದು ಬಂದು ಗ್ರೀನ್ ಝೆನ್ ಕಂಪನಿಯ ಒಂದು ಪ್ರಾಡಕ್ಟ್ ಬಗ್ಗೆ, ಮಲ್ಟಿ ಕ್ಲೀನರ್ ಬಗ್ಗೆ ನಾನು ಈ ಹಿಂದೆ ಕೂಡ ನಾನು ಅಂದರೆ ಈ ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕಾಗಿರ್ಬೋದು, ಟೈಲ್ಸ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ಮನೆ ಒರ್ಸೋಕ್ಕಾಗಿರ್ಬೋದು, ಅಥವಾ ನಲ್ಲಿ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ವಾಶ್ ಬೇಸಿನ್ ಕ್ಲೀನ್ ಮಾಡೋದಕ್ಕಾಗಿರ್ಬೋದು, ಇದಕ್ಕೆಲ್ಲ ನಾನು ಒಂದು ಪ್ರಾಡಕ್ಟ್ ಬಗ್ಗೆ ತಿಳಿಸಿದ್ದೆ. ಅವ್ರದ್ದೇ ಇದು ಕಂಪ್ನಿ. ಇದು ಬಂದು ಹೆಣ್ಮಗಳೇ ನಡೆಸ್ತಾ ಇರುವಂತಹ ಒಂದು ಕಂಪನಿ, ಒಂದು ನಾಲ್ಕೈದು ವರ್ಷಗಳ ಹಿಂದೆ ಹುಟ್ಟಾಕಿದಂತಹ ಒಂದು ಕಂಪನಿ ಗ್ರೀನ್ ಝೆನ್ ಕಂಪ್ನಿ ಅಂತ. ಈ ಕಂಪ್ನಿಯ ವಿಶೇಷತೆ ಬಂದು ಫುಲ್ ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಕೆಮಿಕಲ್ಗಳನ್ನು ಬಳಸೋದಿಲ್ಲ. ಪ್ಲ್ಯಾಂಟ್ ಬೇಸ್ಡ್ ಕೆಮಿಕಲ್ಸ್ ಏನು ಬರುತ್ತೆ ಅದಷ್ಟೇ ಅವರು ಯೂಸ್ ಮಾಡುವಂಥದ್ದು. ಪ್ಲ್ಯಾಂಟ್ಗಳಿಂದ ಪ್ರೋಸೆಸ್ ಮಾಡಿದಂತಹ ಏನು ಒಂದು ಸಬ್ಸ್ಟೆನ್ಸ್ಗಳಿರುತ್ತೆ, ಕ್ಲೀನ್ ಮಾಡೋದಕ್ಕೆ ಯೂಸ್ ಆಗುವಂತಹ ಸಬ್ಸ್ಟೆನ್ಸ್ಗಳು, ಅದನ್ನು ಮಾತ್ರ ಯೂಸ್ ಮಾಡುವಂಥದ್ದು. ಯಾವುದೇ ರೀತಿಯಾದಂತಹ ಕೆಮಿಕಲ್ಗಳನ್ನು ಬಳಸೋದಿಲ್ಲ. ಸೊ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟ್ ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ಗಳಾಗಿರುತ್ತೆ. ಆ ಕಾರಣಕ್ಕೋಸ್ಕರ ನಮ್ಮ ಒಂದು ಪರಿಸರಕ್ಕೂ ಕೂಡ ಇದು ಒಳ್ಳೆಯದು, ಹಾನಿಕಾರಕ ಕೆಮಿಕಲ್ಸ್ ಬಳಸೋದಕ್ಕಿಂತ ಅಂತ ಅಂದ್ಬಿಟ್ಟು ನಾನು ಕೂಡ ಇವರ ಜೊತೆ ಕೈ ಜೋಡಿಸಿ ಆಯಿತು ನಾನು ಪ್ರಮೋಷನ್ ಮಾಡಿ ಕೊಡ್ತೀನಿ ಅಂತ ಸಂಪೂರ್ಣವಾಗಿ ಉಚಿತ ಪ್ರಮೋಷನ್ ಮಾಡ್ತಾ ಇರೋವಂಥದ್ದು. ಸೊ ಇದರಲ್ಲಿ ಬಂದು ಏನೇ ಬೇರೆ ರೀತಿಯಾದಂಥ ಕಮರ್ಷಿಯಲ್ ಆ ಥರ ಎಲ್ಲ ಏನು ಇರೋದಿಲ್ಲ. ಸೊ ಈ ಒಂದು ಈಗ ಅವ್ರದ್ದೇ ಇನ್ನೊಂದು ಪ್ರಾಡಕ್ಟ್ ಇದು. ಇದು ಬಂದು ವಾಷಿಂಗ್ ಮೆಷಿನ್ ಲಿಕ್ವಿಡ್. ಸಾಮಾನ್ಯವಾಗಿ ಪ್ರತಿಯೊಂದು ಮನೆಯಲ್ಲೂ ಬಟ್ಟೆ ಒಗೆಯೋದಕ್ಕೆ ವಾಷಿಂಗ್ ಮಿಷಿನ್ ಈಗ ಬಹುತೇಕರ ಬಹುತೇಕ ಜನರ ಮನೆಗಳಲ್ಲಿ ವಾಷಿಂಗ್ ಮಿಷಿನ್ಗಳಿರ್ತವೆ. ಇಲ್ಲದೇ ಇದ್ದರೂ ದಯವಿಟ್ಟು ನಿಮ್ಮ ನಿಮ್ಮ ಹೆಣ್ಮಕ್ಳಿಗೆ ಬೇರೆ ಖರ್ಚುಗಳನ್ನು ಕಡಿಮೆ ಮಾಡಿ ವಾಷಿಂಗ್ ಮಿಷಿನನ್ನು ಕೊಡಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಯಾಕಂದರೆ ಮುಂಚಿನ ಥರ ಹೆಲ್ತಿ ಫುಡ್ಗಳಿರೋದಿಲ್ಲ. ಮುಂಚೆ ಆದರೆ ಒಂದು ಸ್ವಲ್ಪ ಆರೋಗ್ಯಯುತವಾದಂತಹ ಒಂದು ಹೆಲ್ತಿ ಊಟಗಳನ್ನು ಮಾಡ್ತಾಯಿದ್ರು ಹೆಣ್ಮಕ್ಳು. ಬಟ್ಟೆ ಒಗೆದ್ರು ಕೂಡ ಅಷ್ಟು ಏನು ಹಿಂಸೆ ಅನಿಸ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಅನ್ಹೆಲ್ತಿ ಫುಡ್ಗಳು ಎಣ್ಣೆಯಿಂದ ಆಗಿರ್ಬೋದು ಎಲ್ಲವೂ ಕೂಡ ಆಲ್ಮೋಸ್ಟ್ ಕಲಬೆರಕೆನೇ ಇರುತ್ತೆ. ಆ ಒಂದು ಅನ್ಹೆಲ್ತಿ ಫುಡ್ಗಳನ್ನು ತಿಂದು ಹೆಣ್ಮಕ್ಳು ಬಟ್ಟೆನೂ ಒಗೆದ್ರೆ ಅದು ಇನ್ನೂ ವೀಕ್ ಆಗ್ತಾರೆ. ಏನು ಮೇಡಮ್ ಹಂಗೆ ಅಂತ ಕಮೆಂಟ್ ಮಾಡಿಬಿಡಿ ದಯವಿಟ್ಟು. ಅದು ಪ್ರಾಕ್ಟಿಕಲಾಗಿ ಗೊತ್ತಿರೋದ್ರಿಂದ ಜಸ್ಟ್ ಒಂದು ಸಜೆಷನ್ ಕೊಡ್ತೀನಿ ಅಷ್ಟೇ. ಬೇರೆ ಖರ್ಚು ಕಡಿಮೆ ಮಾಡಿ, ಒಂದು ಸೀರೆ ಕೊಡ್ಸೋದು ಕಡಿಮೆ ಮಾಡಿ, ಅಥವಾ ಇನ್ನೊಂದೆಲ್ಲ ಕಡಿಮೆ ಮಾಡಿ, ಖರ್ಚು ಹೆವಿ ಆಗುತ್ತೆ ಅಂದರೆ ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಿ ವಾಷಿಂಗ್ ಮಿಷಿನನ್ನು ಕೊಡಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಟಾಪಿಕ್ ಬೇರೆ ಕಡೆ ಹೋಗೋದು ಬೇಡ. ಇದು ಬಂದು ಆಲ್ರೆಡಿ ವಾಷಿಂಗ್ ಮಿಷಿನ್ ಇರೋಂಥವ್ರಿಗೆ ಹೇಳ್ತಾ ಇದ್ದೀನಿ. ಇದು ವಾಷಿಂಗ್ ಮಿಷಿನ್ ಲಿಕ್ವಿಡ್ ಆಗಿರುತ್ತೆ, ಸಂಪೂರ್ಣವಾಗಿ ಎಕೋ ಫ್ರೆಂಡ್ಲಿ ಪ್ರಾಡಕ್ಟ್ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಕೆಮಿಕಲನ್ನು ಬಳಸೋದಿಲ್ಲ. ನಾನು ಈಗ ಒಂದು ಇಪ್ಪತ್ತು ದಿನದಿಂದ ಇದನ್ನು ಬಳಸ್ತಾ ಇದ್ದೀನಿ. ಸೊ ಬಳಸಾದ್ಮೇಲೆ ನಿಮಗೆ ವೀಡಿಯೋ ಮಾಡಿ ಹೇಳೋಣ ಅಂತ ಅಂದ್ಬಿಟ್ಟು ನಾನು ಇದು ಮಾಡಿರಲಿಲ್ಲ. ಇದು ಬಳಸೋದ್ರಿಂದ ಇನ್ನು ಒಂದು ಡಬಲ್ ಯೂಸ್ ಆಗುತ್ತೆ. ಏನಂತಂತಂದರೆ ಉಪಯೋಗ ಇದೆ. ಏನಂತಂತಂದರೆ ಈ ಒಂದು ಪ್ರಾಡಕ್ಟನ್ನು ಬಳಸಿದ್ರೆ ನಾವು ಸಾಮಾನ್ಯ ಬೇರೆ ಲಿಕ್ವಿಡ್ಗಳು ಅಥವಾ ಪೌಡರ್ಗಳನ್ನು ವಾಷಿಂಗ್ ಮಿಷಿನ್ಗೆ ಹಾಕಿದ್ಮೇಲೆ ಕಂಫರ್ಟ್ನ ಕೆಲವೊಂದಿಷ್ಟು ಜನ ಯೂಸ್ ಮಾಡ್ತೀರಾ, ಬಟ್ಟೆ ಸ್ಮೆಲ್ಲು ಮತ್ತು ಸ್ಮೂತ್ನೆಸ್ಗೋಸ್ಕರ. ಬಟ್ ಅದು ಘಮ್ ಅನ್ನಲಿ ಅಂತಲೇ ನಾವು ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಅದನ್ನು ಯೂಸ್ ಮಾಡೋ ಅಗತ್ಯ ಇರೋದಿಲ್ಲ. ಇದನ್ನು ಯೂಸ್ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಬಟ್ಟೆನೂ ಕೂಡ ಫ್ರ್ಯಾಗ್ರೆನ್ಸ್, ಅದು ಒಂದು ಸುಗಂಧ ಚೆನ್ನಾಗಿರುತ್ತೆ. ಆ ಕಾರಣಕ್ಕೋಸ್ಕರ ಅದು ಕೂಡ ದುಡ್ಡು ಉಳಿತಾಯ ಆಗುತ್ತೆ. ಇನ್ನು ಇದು ಬಂದು ಸಾರಿ ಇದು ಇದು ದೊಡ್ಡದು, ಸೊ ಚಿಕ್ಕದು ತೋರಿಸ್ತೀನಿ ನಿಮಗೆ. ಇದು ಬಂದು ಪವರ್ ಕ್ಲೀನ್ ಅಂತ ಅಂದ್ಬಿಟ್ಟು hygiene plus laundry liquid detergent ಅಂತ ಅಂದ್ಬಿಟ್ಟು ಒನ್ ಲೀಟ್ರ್ ಇದು, ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕುವಂತಹ ಲಿಕ್ವಿಡ್ ಇದು. ಇದರ ರೇಟ್ ಬಂದು ಹೊರಗಡೆ ಮಾಮೂಲಿ ಬೇರೆ ಸರ್ಫ್ ಎಕ್ಸೆಲ್ಲು ಬೇರೆದೆಲ್ಲ ಇದೆಯಲ್ಲ, ಎಲ್ಲವೂ ಕೂಡ ರೇಟೆಲ್ಲ ಸೇಮ್ ಬರುತ್ತೆ. ಬಟ್ ಅದು ಕೆಮಿಕಲ್ ಇರುತ್ತೆ, ಇದು ಕೆಮಿ ಕಂಪು ಸಂಪೂರ್ಣವಾಗಿ ಕೆಮಿಕಲ್ ಫ್ರೀ ಇರುತ್ತೆ. ಸೊ ಯಾವುದೇ ರೀತಿಯಾದಂಥ ಸ್ಕಿನ್ ಅಲರ್ಜಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ರೀತಿಯಾದಂತಹ ಹೆಲ್ತ್ಗೆ ರಿಲೇಟೆಡ್ ತೊಂದರೆ ಯಾವುದು ಬರಲ್ಲ. ಜೊತೆಗೆ ಪರಿಸರಕ್ಕೂ ಕೂಡ ಇದು ಯಾವುದೇ ರೀತಿಯಾದಂತಹ ಹಾನಿಕಾರಕ ಆಗಿರೋದಿಲ್ಲ. ಇನ್ನು ಇದರ ರೇಟ್ ಬಂದು ಒಂದು ಸೆಕೆಂಡ್ ಹೇಳ್ತೀನಿ. ಆಗಲೇ ಹೇಳ್ದಂಗೆ ಅವ್ರು ಹೇಳಿದ್ರು, ಎರಡು ಮೂರು ಸತಿ ಹೇಳಿದ್ರು, ಪ್ಲ್ಯಾಂಟ್ ಬೇಸ್ಡ್ ಏನು ಪ್ರೋಸೆಸ್ ಮಾಡಿರ್ತೀವಿ ಕ್ಲೀನಿಂಗ್ ಏಜೆಂಟ್ ಅದನ್ನು ಮಾತ್ರ ಯೂಸ್ ಮಾಡ್ತೀವಿ ಮೇಡಮ್, ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಯೂಸ್ ಮಾಡಲ್ಲ ಅಂತ ಅಂದ್ಬಿಟ್ಟು. So eco eco friendly women ಎಂಪವರ್ಮೆಂಟ್ಗೂ support ಆಗುತ್ತೆ. ಇನ್ನು ಇದರ ಒಂದು ರೇಟ್ ಬಂದು ಇದು ಒಂದು ಲೀಟರ್ ಇದು ಬಂದು ಇನ್ನೂರ ಐವತ್ತು ರೂಪಾಯಿ ಬೀಳುತ್ತೆ. ಎರಡೂವರೆ ಲೀಟರ್ದು ಏನಾದರೂ ತೊಗೊಂಡ್ರೆ ಈ ರೀತಿಯಾಗಿ ಬರುತ್ತೆ. ಎರಡೂವರೆ ಲೀಟರ್ದು ಎರಡೂವರೆ ಲೀಟರ್ದು ತೊಗೊಂಡ್ರೆ ನಾನ್ನೂರ ಐವತ್ತು ರೂಪಾಯಿ ಬೀಳುತ್ತೆ. ಇನ್ನು ಐದು ಲೀಟ್ರು ಏನಿದೆ ಈ ರೀತಿಯಾದಂತಹ ಒಂದು ಕ್ಯಾನಲ್ಲಿ ಬರುತ್ತೆ. ಐದು ಲೀಟ್ರ್ ತೊಗೊಂಡ್ರೆ ನಿಮಗೆ ಎಂಟುನೂರ ಐವತ್ತು ರೂಪಾಯಿ ಬೀಳುತ್ತೆ. ಇನ್ನು ಇದ್ರ ಜೊತೆಗೆ ಇವ್ರಿಗೆ ಸೇ ರೇಟೆಲ್ಲ ಸ್ವಲ್ಪ ಆಲ್ಮೋಸ್ಟ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ವ್ಯತ್ಯಾಸ, ಬಟ್ ಸೇಮೇ ಬೀಳುತ್ತೆ. ನೀವು ಬೇರೆ ಸರ್ಫು ಅಥವಾ ಇನ್ನೇ ಟೈಡ್ ಎಲ್ಲ ತಗೋತೀರಲ್ಲ, ಸೇಮ್ ಅದೇ ಥರನೇ ಬರುತ್ತೆ ಬೀಳುತ್ತೆ ರೇಟು. ಬಟ್ ಇದು ಬಂದು ಎಕೋ ಫ್ರೆಂಡ್ಲಿ ಆಗಿರುತ್ತೆ, ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿರೋದು ಇರೋದಿಲ್ಲ. ನಿಮ್ಮ ಒಂದು ಸ್ಕಿನ್ ಅಲರ್ಜಿ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ. ಸೊ ಆಸಕ್ತಿ ಇರೋರು ತೊಗೊಬೋದು. ಇದರ ಜೊತೆಗೆ ಇದು ಮಕ್ಕಳ ಬಟ್ಟೆ ಒಗಿಲಿಕ್ಕೆ ಅಂತಲೇ ಸಪ್ರೇಟಾಗಿ ಮಾಡಿದ್ದಾರೆ. ಯಾಕಂದರೆ ಮಕ್ಕಳಿಗೆ ಮಕ್ಕಳು ಬಟ್ಟೆ ಅಂದರೆ ಮಕ್ಕಳ ಸ್ಕಿನ್ನು ಬಹಳ ಸೂಕ್ಷ್ಮ ಇರುತ್ತಲ್ಲ, ಆ ಕಾರಣಕ್ಕೋಸ್ಕರ ಇದರಲ್ಲಂತೂ ಇನ್ನೂ ಮಿನಿಮಲ್ಲಾಗಿ ಏನೆಲ್ಲ ಇದಕ್ಕೆಲ್ಲ ಹಾಕಿರ್ತಾರೆ ಅದನ್ನು ಕೂಡ ಕಡಿಮೆ ಮಾಡಿ ಹಾಕಿದಾರಂತೆ, ಆ ರೀತಿ ಅಂದರು. ಬಟ್ ಯಾರು ಮೇಡಮ್ ಮಕ್ಳ ಬಟ್ಟೆಗೆಲ್ಲ ಸಪ್ರೇಟಾಗಿ ತಗೋತಾರೆ ಅಂತ ನಾನು ಡೌಟ್ ಪಟ್ಟು ಕೇಳಿಲ್ಲ, ಮೇಡಮ್ ತಗೋತಾರೆ ಅಂತಂದರು. ಸರಿ ಆಯಿತು, ಹೇಳೋದು ಹೇಳ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಮಕ್ಳದು ಬೇಬಿ ಮಕ್ಕಳ ಬಟ್ಟೆ ಒಗೆಯೋದಕ್ಕೆ ಇರುವಂತಹ ಡಿಟರ್ಜೆಂಟು ಸ್ವಲ್ಪ ರೇಟ್ ಜಾಸ್ತಿ ಇದೆ. ಇದು ಒಂದು ಒಂದು ಲೀಟ್ರಿಗೆ ಮುನ್ನೂರು ರೂಪಾಯಿ, ಎರಡೂವರೆ ಲೀಟ್ರಿಗೆ ಐನೂರು ರೂಪಾಯಿ, ಐದು ಲೀಟ್ರಿಗೆ ಒಂಬೈನೂರ ಐವತ್ತು ರೂಪಾಯಿ ಇದೆ. ಸೊ ಮಕ್ಕಳಿರೋಂಥವ್ರು ಮಕ್ಳು ಬಟ್ಟೆನ ಸಪ್ರೇಟಾಗಿ ಒಗೆಯುವಂಥವ್ರು ಯೂಸ್ ಮಾಡೋದಿದ್ರೆ ಮಾಡ್ಬೋದು. ನಾನು ತಗೊಳ್ಳಿ ಅಂತ ಹೇಳ್ತಾಳೆ, ನೀವು ಆಸಕ್ತಿ ಇದ್ದರೆ ಯೂಸ್ ಮಾಡ್ಬೋದು. ಐವತ್ತೈವತ್ತು ರೂಪಾಯಿ ಇದು ಜಾಸ್ತಿ ಕೂಡ ಇದೆ. ಇದು ಬೇಕಾದರೆ ಇದು ಎಲ್ಲರೂ ಟ್ರೈ ಮಾಡಿ, ನಾನು ಕೂಡ ಟ್ರೈ ಮಾಡಿದ್ದೀನಿ. ಸೊ ಇದು ಒಂದು ಇಪ್ಪತ್ತು ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ, ಮತ್ತು ಚೆನ್ನಾಗಿದೆ. ನಾರ್ಮಲ್ ಅದ್ರ ಥರನೇ ಕ್ಲೀನ್ ಆಗ್ತಾಯಿದೆ. ಬಟ್ ಕಂಫರ್ಟ್ ಎಕ್ಸ್ಟ್ರಾ ಒಂದು ಯೂಸ್ ಮಾಡ್ತಾಯಿದ್ವಿ, ಅದನ್ನೇನು ಯೂಸ್ ಮಾಡಬೇಕಾಗಿಲ್ಲ. ಇದರಲ್ಲೇ ಒಂದು ಸ್ಮೆಲ್ ಕೂಡ ಚೆನ್ನಾಗಿದೆ. ಜೊತೆಗೆ ಕೆಮಿಕಲ್ಸ್ ಇಲ್ಲದೆ ಇರೋದ್ರಿಂದ ಯಾವುದೇ ರೀತಿಯಾದಂಥ ಸ್ಕಿನ್ ಅಲರ್ಜಿ, ಮುಂಚೆನೇ ನಮ್ಗೆ ಆ ಥರ ಏನೂ ಸ್ಕಿನ್ ಅಲರ್ಜಿ ಆ ಥರ ಏನೂ ಇರಲಿಲ್ಲ ನಿಜ ಹೇಳ್ಬೇಕಂದ್ರೆ. ಬಟ್ ಇದು ಯೂಸ್ ಮಾಡೋದ್ರಿಂದ ಆ ಥರ ಅಲರ್ಜಿ ಆಗುವಂಥವ್ರಿಗೂ ಕೂಡ ಏನೂ ಆಗೋದಿಲ್ಲ, ಹೆಲ್ತ್ ಚೆನ್ನಾಗಿರುತ್ತೆ. ಜೊತೆಗೆ ಇದು ವುಮೆನ್ ಎಂಪವರ್ಮೆಂಟ್, ಹೆಣ್ಮಗಳು ಮೈಸೂರಿನಲ್ಲಿ ಸ್ವಂತದೊಂದು ಉದ್ಯಮವನ್ನು ಶುರು ಮಾಡಿ ನಾಲ್ಕು ವರ್ಷಕ್ಕೆ ತುಂಬ ದೊಡ್ಡ ಮಟ್ಟಕ್ಕೆ ಹೋಗಿದ್ದಾರೆ. ಅಂದರೆ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ, ಹಾಸ್ಪಿಟಲ್ಗಳಲ್ಲಿ, ಹಾಗೆ ಈ ರೀತಿಯಾಗಿ ಸಾಕಷ್ಟು. ಮತ್ತು ಬೇರೆ ಕಂಪ್ನಿಯವರು ಇವ್ರ ಪ್ರಾಡಕ್ಟ್ಗಳನ್ನು ತೊಗೊಂಡು ಅವರ ಒಂದು ಲೇಬಲ್ ಹಾಕ್ಕೊಂಡು ಕೂಡ ಅವ್ರು ಮಾರ್ಕೆಟಿಂಗ್ ಮಾಡ್ಕೋತಿದ್ದಾರೆ, ಆ ಮಟ್ಟಕ್ಕೆ ಬೆಳೆದಿದ್ದಾರೆ. ಸೊ ನಾವು ಕೂಡ ಸಪೋರ್ಟ್ ಮಾಡಬೇಕಾಗಿರೋದು ನಮ್ಮ ಧರ್ಮ ಅಂದ್ಕೊಂಡು ನಾನು ವೀಡಿಯೋನ ಮಾಡಿರೋವಂಥದ್ದು. ಸೊ ಆಸಕ್ತಿ ಇರೋರು ನೀವು ತೊಗೊಳ್ಳಿ. ಇದ್ರ ಜೊತೆಗೆ ಅವ್ರ ಹತ್ರ ಮಲ್ಟಿ ಕ್ಲೀನಿಂಗ್ ಸೊ ಈ ಥರದ್ದೆಲ್ಲ ಸೊಲ್ಯೂಷನ್ಸ್ಗಳೆಲ್ಲ ಇದೆ. ಹೇಳದ್ನೆಲ್ಲ, ಬಾತ್ರೂಮ್ ಕ್ಲೀನ್ ಮಾಡೋವಂಥದ್ದು, ಟಾಯ್ಲೆಟ್ ಕ್ಲೀನ್ ಮಾಡೋವಂಥದ್ದು, ನಲ್ಲಿ ಕ್ಲೀನ್ ಮಾಡೋವಂಥದ್ದು ಎಲ್ಲವೂ ಕೂಡ ಎಕೋ ಫ್ರೆಂಡ್ಲಿ ಪ್ರಾಡಕ್ಟು. ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ಗಳನ್ನು ಯೂಸ್ ಮಾಡೋದಿಲ್ಲ ಅವರು. ಹಾಗೆ ಅದ್ರ ಬಗ್ಗೆ ಹಿಂದೆ ಡೀಟೇಲಾಗಿ ವೀಡಿಯೋ ಮಾಡಿದ್ದೀನಿ. ಇನ್ನು ಇವರ ಒಂದು ಫೋನ್ ನಂಬರ್ ಬಂದು ತಿಳಿಸ್ತೀನಿ. ಜೊತೆಗೆ ಒಂದು ಲೀಟ್ರನ್ನು ತೊಗೊಂಡ್ರೆ ಮಾತ್ರ ನಿಮಗೆ ಶಿಪ್ಪಿಂಗ್ ಚಾರ್ಜ್ ಬೀಳುತ್ತೆ. ಬೇರೆ ಎರಡೂವರೆ ಲೀಟ್ರ್ ಆಗಿರ್ಬೋದು, ಐದು ಲೀಟ್ರ್ ಆಗಿರ್ಬೋದು, ಇದನ್ನು ತೊಗೊಂಡ್ರೆ ನಿಮ್ಗೆ ಯಾವುದೇ ರೀತಿಯಾದಂಥ ಶಿಪ್ಪಿಂಗ್ ಚಾರ್ಜ್ ಬೀಳೋದಿಲ್ಲ. ಸಂಪೂರ್ಣ ಕರ್ನಾಟಕ ನಿಮಗೆ ಫ್ರೀ ಡೆಲಿವರಿ. ಕರ್ನಾಟಕದಿಂದ ಆಚೆನೂ ಫ್ರೀ ಡೆಲಿವರಿನೇ ಅಂತ ಅಂದ್ಕೊತೀನಿ, ನಾನು ಕನ್ಫರ್ಮ್ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಹೇಳ್ತಾ ಇದ್ದೀನಿ. ಸೊ ಒಂದು ಲೀಟ್ರ್ ತೊಗೊಂಡ್ರೆ ಮಾತ್ರ ನಿಮಗೆ ಅವ್ರಿಗೆ ಸ್ವಲ್ಪ ಬರ್ಡನ್ ಆಗುತ್ತೆ ಅಂತ ಡೆಲಿವರಿ ಚಾರ್ಜನ್ನ ಇಟ್ಕೊಂಡಿದ್ದಾರೆ. ಮಿಕ್ಕಿದೆಲ್ಲವೂ ಕೂಡ ನಿಮಗೆ ಫ್ರೀ ಡೆಲಿವರಿ ಸಿಗುತ್ತೆ. ಒಂದು ಸತಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಟ್ವೆಂಟಿ ಡೇಸಿಂದ ಯೂಸ್ ಮಾಡ್ತಿದ್ದೀನಲ್ಲ, ನನಗೂ ಕೂಡ ಇಷ್ಟ ಆಗಿದೆ ಅಂತಂದರೆ ತುಂಬ ತೀರಾ ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತ ಏನಿಲ್ಲ, ಬಟ್ ಆದರೆ ಓಕೆ, ನಮ್ಮ ಅದಕ್ಕಿಂತ ಒಂದು ಸ್ವಲ್ಪ ಬೆಟರು ಅಂತ ಅನಿಸುತ್ತೆ. ಜೊತೆಗೆ ಸ್ವಲ್ಪ ಕಂಫರ್ಟ್ಗೆಲ್ಲ ದುಡ್ಡು ಇತ್ತಲ್ಲ, ಅದೆಲ್ಲ ದುಡ್ಡು ಉಳೀತಾ ಇದೆ. ಸೊ ನಮ್ಮ ಒಂದು ಮೈಸೂರಿನವರು, ನಮ್ಮ ಒಂದು ಕರ್ನಾಟಕದವರು ಸ್ವದೇಶಿ, ನಾವೇ ಸಪೋರ್ಟ್ ಮಾಡಿದ್ರೆ ನಮ್ಮೊಂದು ಪರಿಸರಕ್ಕೂ ಕೂಡ ಹಾನಿ ಆಗಬಾರ್ದು ಅನ್ನೋ ರೀತಿಲಿ ಏನೋ ಒಂದು ಪ್ರಾಡಕ್ಟನ್ನು ತಯಾರು ಮಾಡಿದಾಗ ನಾವೆಲ್ಲ ಸಪೋರ್ಟ್ ಮಾಡಬೇಕಾಗಿರೋ ಧರ್ಮ. ಅದಕ್ಕೋಸ್ಕರ ಸಪೋರ್ಟ್ ಮಾಡ್ತಾಯಿದ್ದೀನಿ. ನೀವು ಕೂಡ ತಗೊಳ್ಳೋದ್ರ ಮೂಲಕ ಒಂದು ಸತಿ ಟ್ರೈ ಮಾಡಿ, ಇಷ್ಟ ಆದರೆ ಮಾತ್ರನೇ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಏನು ಕಂಟಿನ್ಯೂ ಮಾಡಬೇಡಿ. ಹೇಗಿದ್ರು ವಾಷಿಂಗ್ ಮಿಷಿನ್ ಯೂಸ್ ಮಾಡೋರು ಲಿಕ್ವಿಡ್ ತೊಗೊಂಡೇ ತೊಗೋತೀರಾ ಅಥವಾ ಪೌಡರ್ ತೊಗೊಂಡೇ ತೊಗೋತೀರಾ. ಒಂದು ಸತಿ ನೀವು ಅಲ್ಲಿ ಅಂಗಡೀಲಿ ತೊಗೊಳೋದನ್ನ ಇವ್ರ ಹತ್ರ ತೊಗೊಳ್ಳಿ ಅಷ್ಟೇ. ಎರಡೂವರೆ ಲೀಟ್ರ್ ತೊಗೊಂಡ್ರೆ ಫ್ರೀ ಡೆಲಿವರಿ ಇರುತ್ತೆ, ಬಟ್ ಒಂದು ಲೀಟ್ರ್ ಟ್ರೈ ಮಾಡಿ ಸಾಕು ನೀವು. ವಿತ್ ಶಿಪ್ಪಿಂಗ್ ಚಾರ್ಜ್ ಏನೋ ಸ್ವಲ್ಪ ತಗೋತಾರೆ. ಟ್ರೈ ಮಾಡಿ, ನೀವು ಇಷ್ಟ ಆದ್ರೇ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ನೀವೇನು ಕಂಟಿನ್ಯೂ ಏನು ಮಾಡೋದು ಬೇಡ ಅಂತ ಹೇಳ್ತೀನಿ. ಇನ್ನು ಅವರ ಫೋನ್ ನಂಬರನ್ನು ತಿಳಿಸ್ತೀನಿ. ಎರಡು ನಂಬರ್ ಕೊಟ್ಟಿದ್ದಾರೆ, ಯಾವುದಾದ್ರೂ ನಂಬರ್ಗೆ ನೀವು ಕಾಲ್ ಮಾಡಿ. ಸ್ಕ್ರೀನ್ ಮೇಲೆ ಕೂಡ ನಂಬರ್ ಬರ್ತಾ ಇರುತ್ತೆ, ಏಳು ಎರಡು ಸೊನ್ನೆ ನಾಲ್ಕು ಎಂಟು ಸೊನ್ನೆ ಮೂರು ಐದು ಮೂರು ಐದು. ಇನ್ನೊಂದು ನಂಬರ್ ಹೇಳ್ತೀನಿ, seven two zero four eight zero three five three five. ಈ ಒಂದು ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ. ಇನ್ನೂ ಒಂದು ನಂಬರ್ ಇಲ್ಲಿ ಬರ್ತಾಯಿದೆ, ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ, ಅದಕ್ಕಾದರೂ ಮಾಡಿ. ನಿಮಗೆ ಅವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಸ್ವಲ್ಪ ಎಷ್ಟು ದೊಡ್ಡ ಕಂಪ್ನಿಯಾಗಿ ತುಂಬ ಬೇರೆ ಬೇರೆ ಕಡೆ ಎಲ್ಲ ಸಪ್ಲೈ ಮಾಡ್ತಿದ್ರು, ಯಾವುದೇ ರೀತಿಯಾದಂಥ ಅಹಂಕಾರ ಇಲ್ಲ. ತುಂಬ ಇದಾಗಿ ಒಳ್ಳೆ ರೀತಿಯಲ್ಲಿ ರೆಸ್ಪಾಂಡ್ ಮಾಡಿ ಮಾತಾಡ್ತಾರೆ. ಅದು ಭಾಳ ಖುಷಿ ಆಯಿತು. ಯಾವುದೇ ಉದ್ಯಮಿ ಆಗಲಿ, ಯಾವುದೇ ಕೆಲಸಗಾರನಾಗಲಿ, ಯಾವುದೇ ಬಿಸ್ನೆಸ್ ಮಾಡ್ತಿರೋರಿಗೆ ಮುಖ್ಯವಾಗಿ ಅದು ಇರಬೇಕಾದಂತಹ ಪ್ರಮುಖ ಗುಣಲಕ್ಷಣ. ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅವ್ರು ಹೇಳಿದ್ರು ಬೇರೆ ಏನು ವಾಷಿಂಗ್ ಮಿಷಿನ್ ಲಿಕ್ವಿಡ್ ಇರುತ್ತೆ, ಅದರಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನುವಂತಹ ಕೆಮಿಕಲ್ ಇರುತ್ತೆ, ಜೊತೆಗೆ ಅಮೋನಿಯಾ ಎಲ್ಲ ಇರುತ್ತೆ. ಸೊ ಅದು ಯಾವುದ್ರ ಜೊತೆಗೆ ಬ್ಲೀಚಿಂಗನ್ನು ಯೂಸ್ ಮಾಡ್ತಾರೆ, ಅದು ಯಾವುದನ್ನು ಕೂಡ ನಾವು ನಮ್ಮ ಒಂದು ಪ್ರಾಡಕ್ಟಲ್ಲಿ ಯೂಸ್ ಮಾಡಲ್ಲ ಮೇಡಮ್. ಅದರಿಂದ ನಿಮಗೆ ಹೆಲ್ತ್ಗೂ ಕೂಡ ಒಳ್ಳೆಯದು, ಸ್ಕಿನ್ಗೆ ಬಹಳ, ಚರ್ಮಕ್ಕೆ ಬಹಳ ಅಂದರೆ ಬಹಳ ಒಳ್ಳೆಯದು. ನಿಮ್ಮ ಒಂದು ಬಟ್ಟೆನೂ ಕೂಡ ಒಂದು ಸ್ವಲ್ಪ ಹೆಚ್ಚಿಗೆ ಬಾಳಿಕೆ ಬರುತ್ತೆ ಅಂತ ಹೇಳಿದ್ರು. ಬಟ್ಟೆ ಬಾಳಿಕೆ ಬರೋದ್ರ ಬಗ್ಗೆ ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ. But skin allergy chemicals use ಮಾಡ್ತಾಯಿದ್ರೆ ಅದು ಖಂಡಿತವಾಗ್ಲೂ ಸ್ಕಿನ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ, ಅದು ಖುಷಿ ಅನಿಸುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಸೊ ನೀವು ಒಂದು ಸತಿ ಟ್ರೈ ಮಾಡಿ, ಅವರಿಗೆ ಸಪೋರ್ಟ್ ಮಾಡಿ, ಒಂದು ಮಹಿಳಾ ಸಬಲೀಕರಣಕ್ಕೆ ನಿಮ್ಮ ಒಂದು ಕೈ ಜೋಡಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.